ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಸ್ಪರ್ಧೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಸ್ಪರ್ಧೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನುಡಿ ಜಾತ್ರೆಗೆ ಸಕ್ಕರೆ ನಗರಿ ಮಂಡ್ಯ ಸಜ್ಜಾಗ್ತಾ ಇದ್ದು, ಸಮ್ಮೇಳನದ ಪ್ರಚಾರಕ್ಕಾಗಿ ಇಂದು ಕನ್ನಡಕ್ಕಾಗಿ ಓಟ ಎಂಬ ಘೋಷವಾಕ್ಯದೊಂದಿಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಲ್ಲಿ ನೆರೆದಿರುವ ಜನತೆಯನ್ನು ನೋಡಿದ್ರೆ ಖುಷಿಯಾಗ್ತಾ ಇದೆ. ಇಡೀ ರಾಜ್ಯದ ಜನ ಮಂಡ್ಯದ ಕಡೆ ತಿರುಗಿ ನೋಡುವಂತೆ ಪ್ರತಿಯೊಬ್ಬರೂ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ಕೈಜೋಡಿಸಿ ಎಂದರು.
ಒಂದು ಕನ್ನಡಕ್ಕಾಗಿ ಓಟ ಓಟ ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಸೊ ಒಂದು ನಾನು ಇವತ್ತು ಹಮ್ಮಿಕೊಂಡಿದ್ದೀನಿ ಅಂತ ಹೇಳಿ ಇದರಲ್ಲಿ ನಿಮ್ಮಲ್ಲೆಲ್ಲ ಉತ್ಸಾಹ ಪ್ರೀತಿ ನೋಡಿದ್ರೆ ಬಹುಶಃ ಮಂಡ್ಯ ಒಂದು ದೊಡ್ಡ ಬದಲಾವಣೆಯನ್ನು ತರ್ತಕ್ಕಂಥ ನಿಮ್ಮೆಲ್ಲರ ಉತ್ಸಾಹ ಇದೆ. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಸಮ್ಮೇಳನವನ್ನ ಬಹುಶಃ ಇಪ್ಪತ್ತ ಎರಡನೇ ತಾರೀಕು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನೀವೆಲ್ಲರೂ ಇದೇ ಉತ್ಸಾಹದಿಂದ ಇಡೀ ರಾಜ್ಯದ ಜನ ನೋಡಬೇಕು. ಮುಂದಿನ ದಿನ ಮಾಡೋ ಅಂತವರು ಮಂಡ್ಯದನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಬೇಕು.
ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಮಾತನಾಡಿ, ಇಂದು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಸ್ಪರ್ಧೆಯು ಕನ್ನಡ ಸಾಹಿತ್ಯ ಸಮ್ಮೇಳನದ ವಿಶೇಷವಾದ ಕಾರ್ಯಕ್ರಮವಾಗಿದ್ದು, ಈ ಮೂಲಕ ಎಲ್ಲ ಕನ್ನಡಿಗರು ಒಂದಾಗಬೇಕು, ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುತ್ತೆ ಎಂದು ಕನ್ನಡಕ್ಕಾಗಿ ನಡೆಯುತ್ತಿರುವ ಈ ಒಂದು ಓಟ ಯಶಸ್ವಿಯಾಗಲಿ ಅಂತ ಆಶೀರ್ವಚನ ನೀಡಿದರು.
ವಿರಳ ಅಂತಲೇ ಹೇಳಬೇಕು. ಅಂತಹದೊಂದು ಕಾರ್ಯಕ್ರಮ ಇಂದು ಪ್ರಾರಂಭವಾಗಿದೆ. ಇಪ್ಪತ್ತನೇ ತಾರೀಕು ಪ್ರಾರಂಭವಾಗ್ತಕ್ಕಂಥ ನಮ್ಮ ತಾಯಿ ಭಾಷೆ ಕನ್ನಡಮ್ಮನ ತೇರನ್ನು ಎಳಿತಕ್ಕಂಥ ನುಡಿಜಾತ್ರೆ ಸಾಹಿತ್ಯ ಸಮ್ಮೇಳನ ಪ್ರಾರಂಭ ಆಗುತ್ತೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ನುಡಿಯನ್ನು ಕಲಿಸಿದ ತಾಯಿಗೆ, ತಾಯಿ ಭುವನೇಶ್ವರಿಗೆ ನಮನವನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಓಟ ಯಶಸ್ವಿಯಾಗಲಿ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಾಯಿ ಕನ್ನಡಮ್ಮನ ತೇರನ್ನ ಎಳೆಯೋಣ ಅಂತ ಹೇಳಿ ನನ್ನ ಮಾತು.
ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಮಾತನಾಡಿ, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮೂರು ದಿನಗಳ ಕಾಲ ಕನ್ನಡ ಸಮ್ಮೇಳನವನ್ನು ಆಚರಿಸುತ್ತಿದ್ದು, ಇವತ್ತಿನ ಕನ್ನಡದ ಓಟ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ವಿ ಓಟವಾಗಿದೆ. ಎಲ್ಲರೂ ಮಂಡ್ಯದ ಕನ್ನಡ ಹಿರಿಮೆಯನ್ನ ಹಾಗೂ ಕನ್ನಡದ ಅಭಿಮಾನವನ್ನ ತೋರ್ಪಡಿಸಬೇಕು ಎಂದರು.
ಅಂತ ಎಲ್ಲರಲ್ಲಿ ಗೌರವ ನಮನಗಳನ್ನು ಸಲ್ಲಿಸ್ತಾ, ಇವತ್ತಿನ ಕನ್ನಡದ ಓಟ ಎಂಬತ್ತೇಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿನ ಓಟವಾಗಿದೆ ಅಂತಕ್ಕಂಥದ್ದು. ಇದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ಕನ್ನಡದ ಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ತಾವು ಎಲ್ಲರೂ ಸಹಿತ ಬರಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು.
ಶ್ರೀ ವಿನಯ್ ಗುರೂಜಿ ಅವರು ಮಾತನಾಡಿ, ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಸ್ಪರ್ಧೆ ಹಾಗೂ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕ ಮಂಡ್ಯ ಜಿಲ್ಲೆಯು ಕನ್ನಡದ ಉಳಿವಿಗೆ ಸಾಕ್ಷಿಯಾಗಲಿ. ಕನ್ನಡ ನೆಲ ಜಲ ಭಾಷೆಯನ್ನು ಕಾಪಾಡುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಕಲೆಯೊಂದಿಗೆ ಕನ್ನಡವನ್ನು ಬೆಳೆಸಿ ಎಂದರು.
ಇವತ್ತು ಇಡೀ ಊರಿಗೆ ಸಕ್ಕರೆ ಕೊಟ್ಟ ಹತ್ತನೇ ಮನಸ್ಸಿನ ಮಂಡ್ಯದವರಿಗೆ ನಮಸ್ಕಾರ ಮಾಡ್ತಾ, ಮತ್ತೆ ಸ್ವಾಮೀಜಿಗೆ ನಮಸ್ಕಾರ ಮಾಡ್ತಾ, ಈ ದೊಡ್ಡ ಹೊಸ ಪ್ರಯೋಗ ಮಾಡಿದ ರವಿ ಅವರಿಗೆ, ಮತ್ತೆ ನಮ್ಮ ಚೆಲುವನಾರಾಯಣ ಅವರಿಗೆ, ಸ್ವಾಮೀಜಿಗೆ, ಮತ್ತೆ ಚಂದ್ರು ಆ, ಮತ್ತು ಎಲ್ಲ ಗಣ್ಯರಿಗೆ ಶುಭಾಶಯವನ್ನ ಕೋರ್ತಾ, ಇಷ್ಟು ಜನ ಕನ್ನಡಕ್ಕಾಗಿ ಒಟ್ಟು ಸೇರಿದ್ದೀರಿ. ಕನ್ನಡ ಇನ್ನು ಅಳದಿಲ್ಲ, ಉಳಿದಿದೆ ಅನ್ಲಿಕ್ಕೆ ಈ ಮಂಡ್ಯ ಸಾಕ್ಷಿ ಆಗ್ಲಿ ಅಂತ ಹೇಳಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ವೇದಿಕೆ ಮೇಲಿರುವ ಗಣ್ಯರುಗಳನ್ನು ಸ್ವಾಗತಿಸಿದರು. ಚಲನಚಿತ್ರ ನಟ ಡಾಲಿ ಧನಂಜಯ್, ನೀನಾಸಂ ಸತೀಶ್, ನಟಿ ಸಪ್ತಮಿ ಗೌಡ ಅವರುಗಳು ಮ್ಯಾರಥಾನ್ ಸ್ಪರ್ಧೆ ಹಾಗೂ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಇಷ್ಟೆಲ್ಲ ಚೆನ್ನಾಗಿ ನಿಂತ್ರೆ ಕನ್ನಡ ಕನ್ನಡಕ್ಕೆ ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ಕಲಿತಾ ಇದ್ದೀರಾ, ಕನ್ನಡನೇ ಉಳಿಸಿ ಉಳಿಸಿ ಮಾಡ್ಕೊಂಡಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದರಲ್ಲೂ ಇನ್ನೂ ಸೆಲೆಬ್ರೇಟ್ ಮಾಡಿ. ಭಾಷೆ ಬಿಡೋರಿಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಬಹಳ ಸಂತೋಷ. ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋದಕ್ಕೆ ನಮ್ಮ ಚೆಲುವರಾಯ ಸ್ವಾಮಿ ಇದ್ದಾರೆ, ಶರತ್ ಗುರುಗಳಿದ್ದಾರೆ, ಎಲ್ರಿಗೂ ವಂದಿಸ್ತಾ, ಹಾಗೆ ಆಯ್ತು, ನಮ್ಮ ಗೆಳೆಯ ಫಸ್ಟ್ ಟೈಮ್ ನನ್ನ ಜೊತೆಗೆ ಮಂಡ್ಯದಲ್ಲಿ ಬರೋದಕ್ಕೆ ವೇದಿಕೆ ಹಂಚ್ಕೊತಾ ಇದ್ದೀವಿ. ನಾನು ಧನಂಜಯ ಇಬ್ರು. ಅವ್ರ ಮದುವೆ ಆಗ್ತಾ ಇದ್ದಾರೆ, ಆಶೀರ್ವಾದ ಮಾಡ್ಬೇಕಪ್ಪ. ಅಂಡ್ ನಮ್ಮ ಮಿಸ್ ಇದ್ದಾರೆ ರವಿ ಗಾಣಿಗ ಅವರಿಗೆ ನಾವು ತುಂಬಾ thanks ಹೇಳಕ್ ಪಡಿಸ್ತಾರೆ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ, ಇಷ್ಟೆಲ್ಲ ಮಾಡಿ ನಾವು ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much sir. ಏನಪ್ಪ, ಎಲ್ಲ ಆರಾಮ?
ಮತ್ತು ಎಲ್ಲ ಮುಖ್ಯಸ್ಥರಿಗೆ ನಮಸ್ಕಾರ.
ಕೇಳಿಸ್ತಾ ಇಲ್ವಾ? ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ಚಳಿ ನಡುವೆ, ಅಷ್ಟು ಆ, ಚಳಿಲೂ ಇಷ್ಟು ಜನ ಬಂದಿದ್ದಾರೆ ಈ ಕನ್ನಡಕ್ಕಾಗಿ ಓಟ ಅಂತ.
ಬಿಜಿಎಸ್ ಮಠದ ಪುರುಷೋತ್ತಮ ಗುರೂಜಿ, ಶಾಸಕರುಗಳಾದ ಪಿ ರವಿಕುಮಾರ್, ದಿನೇಶ್ ಗೂಳಿಗೌಡ, ಮಧು ಜಿ ಮಾದೇಗೌಡ, ಸಂಚಾರ ಹಾಗೂ ರಸ್ತೆ ಸುರಕ್ಷತೆ ವಿಭಾಗದ ಎಡಿಜಿಪಿ ಅಲೋಕ್ ಕುಮಾರ್, ಐಜಿಪಿ ರವಿಕಾಂತೇಗೌಡ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಾನಂದಮೂರ್ತಿ, ನಗರಸಭೆ ಅಧ್ಯಕ್ಷ ಎಂಬಿ ಪ್ರಕಾಶ್, ಮೈಸೂರು ಸಕ್ಕರೆ ಕಂಪನಿ ನಿಯಮಿತದ ಅಧ್ಯಕ್ಷ ಸಿಡಿ ಗಂಗಾಧರ್, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯೀಂ ವೆಂಕಟರಮಣೇಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ವೇದಿಕೆ ನಿರ್ವಹಣೆ ಸಮಿತಿಯ ಸಭೆಯು ಮಂಡ್ಯ ವಿಶ್ವವಿದ್ಯಾನಿಲಯದ ಬೋರ್ಡ್ ಮೀಟಿಂಗ್ ಸಭಾಂಗಣದಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ವೇದಿಕೆ ನಿರ್ವಹಣಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಮಂಡ್ಯ ವಿಶ್ವವಿದ್ಯಾನಿಲಯದ ಕುಲಸಚಿವರೂ ಆದ ಶ್ರೀಮತಿ ಬಿಎನ್ ವೀಣಾ ಅವರು ಮಾತನಾಡ್ತಾ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರೋದು ಹೆಮ್ಮೆಯ ವಿಷಯ. ಸಮ್ಮೇಳನದ ಎಲ್ಲ ವಿಭಾಗಗಳ ಕೆಲಸ ಕಾರ್ಯಗಳು ಅತ್ಯಂತ ಸುಗಮವಾಗಿ ನಡೆಯುತ್ತಿವೆ. ಸಮ್ಮೇಳನಕ್ಕೆ ಇನ್ನೊಂದೆರಡು ದಿನ ಉಳಿದಿದ್ದು, ನಮಗೆ ವಹಿಸಿರುವ ವೇದಿಕೆ ನಿರ್ವಹಣೆಯ ಜವಾಬ್ದಾರಿಯನ್ನ ಯಾವುದೇ ಗೊಂದಲಗಳಿಗೆ ಎಡೆಮಾಡಿಕೊಡದೆ ಆಯಾಯ ವೇದಿಕೆಗಳಿಗೆ ನಿಯೋಜನೆ ಮಾಡಲಾಗಿರುವ ಅಧಿಕಾರಿಗಳ ಮಾರ್ಗದರ್ಶನದಂತೆ ಶಿಸ್ತು, ಬದ್ಧತೆ, ಸಂಯಮ, ಸಮಯ ಪ್ರಜ್ಞೆ, ಸೌಹಾರ್ದಯುತವಾಗಿ ಅಗತ್ಯ ಹಾಗೂ ಅವಶ್ಯಕತೆಗನುಗುಣವಾಗಿ ವೇದಿಕೆ ನಿರ್ವಹಣಾ ಜವಾಬ್ದಾರಿಯನ್ನ ಸಮಿತಿಯ ಮಾರ್ಗಸೂಚಿಯಂತೆ ಎಲ್ಲ ಸದಸ್ಯರು ನಡೆದುಕೊಳ್ಳುವ ಮೂಲಕ ಸಮ್ಮೇಳನದ ಯಶಸ್ವಿಗೆ ಸಹಕರಿಸಬೇಕಲ್ಲದೆ ವೇದಿಕೆ ನಿರ್ವಹಣೆ ಸಮಿತಿಯ ಜವಾಬ್ದಾರಿ ಮಾದರಿ ಎನಿಸಲು ಎಲ್ಲರೂ ಸಹಕಾರ ನೀಡಬೇಕು ಎಂದರು.
ಕೊಟ್ಟಿದ್ದಾರೆ. ನಮ್ಮ ನಾನು ಹೇಳಬೇಕು ಅಂದರೆ ಕಾರ್ಯಕ್ರಮದ ಹೃದಯ ಭಾಗನೇ ವೇದಿಕೆ ನಿರ್ವಹಣಾ ಸಮಿತಿಯ ಕಾರ್ಯ ಆಗುತ್ತೆ. ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ಎಲ್ಲರೂ ಎಲ್ಲ ಕಡೆನೂ ಮಾತಾಡ್ತಾರೆ. ಸೊ ಏನು ಗೊಂದಲ ಮಾಡ್ಬಿಟ್ರಪ್ಪ, ಸರಿಯಾಗಿ ಒಬ್ ಒಬ್ರು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಲಿಲ್ಲ, ಎಲ್ಲ ಗಡಿಬಿಡಿ ಮಾಡಿಬಿಟ್ರು, ಮತ್ತು ಇದನ್ನ ತರೋದಂತ ಅದನ್ನು ತರಲಿಲ್ಲ, ಆಮೇಲೆ ಸ್ವಾಗತ ಮಾಡ್ತಾ ಇರ್ತಾರೆ, ಅಲ್ಲಿ ತಕ್ಷಣಕ್ಕೆ ಸ್ವಾಗತ ಆಗ್ತಿದ್ದಂಗೆ ಯಾರಿಗೆ ಸ್ವಾಗತ ಹೇಳಿರ್ತಾರೆ ಅವರಿಗೆ ನಾವೇನೋ ಒಂದು ಮೊಮೆಂಟೋ ಕೊಡೋದು ಇನ್ನೊಂದು ಏನಿರುತ್ತೆ ಅದನ್ನ ತಕ್ಷಣ ನಾವು ಅಲ್ಲಿ ಸ್ಪಾಂಟೇನಿಯಸ್ ಆಗಿ ಇರಬೇಕು. ಅದೊಂದು ಕಂಟಿನ್ಯೂಸ್ ಆಗಿ ಯಾವಾಗ್ಲೂ ಒಬ್ರಾದ್ಮೇಲೆ ಒಬ್ರು ನಿಂತ್ಕೊಂಡು ಕೊಡೋ ಥರ ನಾವು ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಒಬ್ರಿಗೆ ಹೇಳಿರ್ತಾರೆ, ಅವ್ರಿಗೆ ಹೇಳಿ ಇನ್ನೊಬ್ರಿಗೆ ಹೇಳಿ ಇನ್ನೊಬ್ರಿಗೆ ಹೇಳೋದಕ್ಕೆ ಇನ್ನು ಈ ವ್ಯಕ್ತಿ ಕೊಡ್ತಾ ಇರ್ತಾರೆ. ಈ ರೀತಿ ಗೊಂದಲಗಳು ನಾವು ನೋಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲಾದರೂ ಆಗ್ತದೆ, ಸರಿಯಾಗಿ ಆಗಲಿಲ್ಲ ಅಂದರೆ. ಸೊ ಇಂಥ ಸಣ್ಣ ಪುಟ್ಟ ಅಂಶಗಳನ್ನು ನಾವು ಗಮನಿಸ್ಕೋಬೇಕು. ಆಮೇಲೆ ಇಲ್ಲಿ ಇಷ್ಟು ಜನ ಇರ್ತೀವಿ, ಎಲ್ಲರೂ ಏನು ಮಾಡೋದು, ಇವ್ರಿಗೆ ಜವಾಬ್ದಾರಿ ವಹಿಸಿದೀವಿ ಅವ್ರು ಮಾಡ್ತಾರೆ, ಅವ್ರಿಗೆ ಜವಾಬ್ದಾರಿ ವಹಿಸಿದೀವಿ ಅವ್ರಿಗೆ ಮಾಡ್ತಾರೆ, ಇವ್ರಿಗೆ ಹೇಳಿದೀವಿ ಇವ್ರು ಮಾಡ್ತಾರೆ, ಈ ರೀತಿಯಾಗಿ ಯಾರು ಕೊನೆಗೆ ಮಾಡೋದಿಲ್ಲ. ಈ ಎರಡು ಅಂಶಗಳು ಕಂಡುಬರ್ತವೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಫಸ್ಟು ನಮ್ಮದು ಇನಾಗರೇಷನ್ is must, ಅದು ತುಂಬ ಇಂಪಾರ್ಟೆಂಟ್ ಇರ್ತದೆ. ಯಾಕೆಂದರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಸೊ ಅವರ ಜೊತೆಯಲ್ಲಿ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿರ್ತಾರೆ, ಹಾಗೆ ನಮ್ಮ ಅಧ್ಯಕ್ಷರಿರ್ತಾರೆ, ಸಾಹಿತ್ಯ ಸಮ್ಮೇಳನದ ಸಮ್ಮೇಳನದ ಅಧ್ಯಕ್ಷರಿರ್ತಾರೆ. ಸೊ ಇವರುಗಳಿರುವಂಥ ಸಂದರ್ಭದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಹೋಗ್ಬೇಕಂದ್ರೆ ಅದು ನಾವು ಯಾರಿಗೆ ಯಾರು ತಗೊಂಡೋಗಿ ಕೊಡಬೇಕು ಅನ್ನೋದನ್ನು ಮೊದಲೇ ನೇಮಿಸಿ ಇಟ್ಕೋಬೇಕು. ಅಷ್ಟು ಜನ ನಾವು ಇಟ್ಕೋಬೇಕು. ಇವರಾದ್ಮೇಲೆ ಇವರು, ಇವರಾದ್ಮೇಲೆ ಇವರು ಕಂಟಿನ್ಯೂಸ್ ಆಗಿ ಕೆಳಗಡೆಯಿಂದ ಕೊಡ್ತಾ ಇರಬೇಕು. ಮೇಲ್ಗಡೆ ಯಾರು ನಾಲ್ಕು ಜನ ಇರ್ತಾರೆ ಅವ್ರ ಥ್ರೂ ಆದ್ರೂ ಹೋಗಿ ಕೊಟ್ಟು ಬರ್ತಾ ಇರಬೇಕು. ನಾನು ಹೋಗಿ ಕೊಡ್ತೀನಿ, ನಾನು ಹೋಗಿ ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಾಗುತ್ತೆ, ವೇದಿಕೆಯಲ್ಲಿ ನಿಂತಾಗ ಸ್ಟೇಜಲ್ಲಿ ಇರೋರ್ಗೆ ನಾನು ಹೋದ್ರೆ ನನ್ನ ಫೋಟೋ ಬರುತ್ತೆ, ಈ ಥರ ಒಂದು ಹಂಬಲ ಜಾಸ್ತಿ ಇರ್ತದೆ ಕೆಲವ್ರಿಗೆ. ಅವ್ರೇನು ಮಾಡ್ತಾರೆ, ಯಾರನ್ನೂ ಬಿಡೋದಿಲ್ಲ, ಅವರೇ ವೇದಿಕೆನ ಆವರಿಸ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ. ಸೊ ಆ ಥರ ವೇದಿಕೆನ ಆವರಿಸ್ಕೊಳ್ಳಿಕ್ಕೂ ಯಾರಿಗೂ ಅವಕಾಶವನ್ನ ಕೊಡಬಾರ್ದು. ಏನು ಮಕ್ಳುಗಳನ್ನ ಯಾರನ್ನ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಅಷ್ಟು ಜನ ಹೋಗಿ ಕರೆಕ್ಟಾಗಿ ಲೈನ್ ಪ್ರಕಾರ ಕೊಟ್ಟು ಬರಬೇಕು. ಕೊಟ್ಟು ಬಂದ ತಕ್ಷಣ ಅದು ಅವ್ರಿಗೊಂದು ಮಾಡೋ ಗೌರವ, ನಾವು ಅಷ್ಟೇ ಗೌರವ. ಅವರು ಸ್ವಾಗತ ಆದ ತಕ್ಷಣ ನಮ್ಮ ಸಾಹಿತ್ಯ ಸಮ್ಮೇಳನದ ಕಡೆಯಿಂದ ಅವ್ರಿಗೊಂದು ಗೌರವಪೂರ್ವಕವಾಗಿ ನಾವೇನನ್ನ ಒಂದು ಕೊಡ್ತೀವಿ ಫಲಕಗಳನ್ನು, ಅದು ಕೊಟ್ಟು ಬರ್ತೀವಿ. ಆಮೇಲೆ ಅವ್ರದ್ದು ಮಾತುಗಳಾಗುತ್ತೆ. ಆಮೇಲೆ ವೇದಿಕೆಯಿಂದ ಯಾರು ಇರ್ತೀವಿ ನಾವೆಲ್ಲ ಕೆಳಗೆ ಇಳಿದ್ಬಿಡ್ಬೇಕು. ಹಿಂದೆ ನಮಗೆ ಗ್ರೀನ್ ರೂಮ್ ಥರ ಮತ್ತೆ ಅವರಿಗೆಲ್ಲ ಮಾಡಿರ್ತಾರೆ, ಅದ್ರ ಜೊತೆ ಒಂದು ಆಫೀಸ್ ರೂಮ್ ಥರ ಇರ್ತದೆ. ಅಲ್ಲಿ ಬಂದು ನಿಂತ್ಕೋಬೇಕು, ಕಚ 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 ಫೋನಲ್ಲಿ ಮಾತಾಡೋದು, ಜೋರ್ ಸೌಂಡ್ ಮಾಡೋದು. ಅಲ್ಲಿ ಮುಂದೆ ಏನೋ ಕಾರ್ಯಕ್ರಮ ನಡೀತಾ ಇರುತ್ತೆ, ಇಲ್ಲಿ ಹಿಂದೆಯಿಂದ ಜೋರ್ ಸೌಂಡ್ ಕೇಳಿಸ್ತಾ ಇರುತ್ತೆ. ಈ ಎಲ್ಲ ಅಂಶಗಳು ಆಗ್ಬಾರ್ದು ಯಾವುದೇ ವೇದಿಕೆಯಲ್ಲಿ. ಈಗ ಸಮಾನಾಂತರ ವೇದಿಕೆ ಒಂದು ಮತ್ತೆ ಎರಡರಲ್ಲಿ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕಿಯರಾದ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಅವರು ಮಾತನಾಡ್ತಾ, ವೇದಿಕೆ ನಿರ್ವಹಣಾ ಸಮಿತಿಯು ಸಮ್ಮೇಳನದಲ್ಲಿ ಅತ್ಯಂತ ಮಹತ್ತರವಾದ ಸಮಿತಿಯಾಗಿದ್ದು, ಸಮ್ಮೇಳನದ ಯಶಸ್ವಿಗೆ ಸಮಿತಿಯ ಸಹಕಾರ ಅತ್ಯಮೂಲ್ಯವಾಗಿದ್ದು, ದಯಮಾಡಿ ಎಲ್ಲರೂ ಸಮಿತಿಯ ಅಧ್ಯಕ್ಷರು, ಸದಸ್ಯ ಕಾರ್ಯದರ್ಶಿರವರ ಮಾರ್ಗದರ್ಶನದಂತೆ ನಡೆದುಕೊಂಡು ಸಮ್ಮೇಳನದ ಯಶಸ್ವಿಗೆ ಅತ್ಯಂತ ಸೇವಾ ಮನೋಭಾವದಿಂದ ಜವಾಬ್ದಾರಿಯನ್ನು ನಿರ್ವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಮನವಿ ಮಾಡಿದರು. ಸಭೆಯಲ್ಲಿ ಗೌರವ ಕಾರ್ಯದರ್ಶಿ ವಿ ಹರ್ಷ, ತೋಟಗಾರಿಕೆ ಡಿಡಿ ರೂಪಾ, ಸಮಿತಿಯ Shivaramu Holalu Sridhar, G Dhananjaya Darsuguppe, M C Bhaskar, L Krishna, Sujatha Krishna, Lingegowda, Kumar ಇತರರು ಹಾಗೂ ಸಮಿತಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಕನ್ನಿಕ ಶಿಲ್ಪ ನವೋದಯ ತರಬೇತಿ ಕೇಂದ್ರ ಸಾಹಿತ್ಯ ಲಯನ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮ ಮಂಡ್ಯದ ಸಾತನೂರು ಬೀರೇಶ್ವರ ದೇವಸ್ಥಾನದ ಎದುರು ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಕನ್ನಿಕ ಶಿಲ್ಪ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಎಚ್ ಆರ್ ಕನ್ನಿಕಾ ಅವರು ಗಿಡಕ್ಕೆ ನೀರೆರೆಯೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬಾಯಿಯ ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಶೈಕ್ಷಣಿಕ ಪ್ರಗತಿಯಲ್ಲೂ ಕೂಡ ಯಶಸ್ಸು ಕಾಣಬಹುದು ಅಂತ ಹೇಳಿದರು. ಸರ್ಕಾರಿ ಶಾಲೆಯ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾರೆ ಮತ್ತು ಅವರು ಪರೀಕ್ಷೆಯನ್ನು ಬರೆದು ಶಿಕ್ಷಕರಾಗಿರ್ತಾರೆ. ಆದರೆ ಕನ್ನಡ ಮಾಧ್ಯಮದಲ್ಲಿ ಕಲಿಯುತ್ತಿದ್ದೇನೆ ಎಂಬ ಕೀಳರಿಮೆ ವಿದ್ಯಾರ್ಥಿಗಳಲ್ಲಿ ಇರಬಾರ್ದು ಎಂದರು. ಸರ್ಕಾರಿ ಶಾಲೆಯಲ್ಲೇ ವ್ಯಾಸಂಗ ಮಾಡಿದ್ದವರು ಉನ್ನತ ಹುದ್ದೆಗೆ ಹೋಗಿ ಅಧಿಕಾರಿಗಳಾಗಿದ್ದಾರೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದರು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಕನ್ನಡದ ಪರಂಪರೆ, ಸಾಹಿತ್ಯವನ್ನ ತಿಳಿದುಕೊಳ್ಬೇಕು ಹಾಗೂ ಕನ್ನಡವನ್ನ ಗೌರವಿಸಿ ಬೆಳೆಸಬೇಕು ಎಂದರು.
ಬಾಯಿಯ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡ್ರೆ ಮಕ್ಕಳೇ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರೂ ಹಿರಿಯರು ಹೇಳ್ತಾ ಇರ್ತಾರೆ, ನಿಮ್ಮ ಶಿಕ್ಷಕರು ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೆ ನಿಮ್ಮ ಶೈಕ್ಷಣಿಕ ಪ್ರಗತಿಯು ಕೂಡ ಸಕ್ಸಸ್ ಆಗಿರುತ್ತೆ. ಅಂದರೆ ನೀವು ಏನು ಸಾಧಿಸ್ಬೇಕು ಅಂತ ಇದ್ದೀರ ಜೀವನದಲ್ಲಿ ಅದನ್ನು ಬೇಗ ಗುರಿ ಮುಟ್ಬೋದು. ನೀವು ನಿಮ್ಮ ಅಕ್ಕಪಕ್ಕದ ಮನೆ ಹುಡುಗರುಗಳಿರ್ತಾರಲ್ವಾ, ನಿಮ್ಮ ಟೀಚರ್ಸ್ ನಿಮಗೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರಲ್ವಾ? ಮಾಡ್ತಾರೆ ತಾನೆ? ಸರ್ಕಾರಿ ಶಾಲೆಯಲ್ಲಿ ತಿಳ್ಕೊಳ್ಳಿ ಇಷ್ಟೇ, ಎಲ್ಲ ಸಿ ಇ ಟಿ ಬರೆದು ಅವರು ರ್ಯಾಂಕ್ ತಗೊಂಡು ನಿಮಗೆ ಪಾಠ ಮಾಡೋದಕ್ಕೆ ಬರೋದು. ಆಮೇಲೆ ಸರ್ಕಾರ ಅಪಾಯಿಂಟ್ ಮಾಡಿ ನಿಮಗೆ ಪಾಠ ಮಾಡೋಕ್ಕೆ ಬಿಡ್ತಾರೆ ಅಲ್ವಾ? ಪ್ರೈವೇಟ್ ಶಾಲೆಗಳಲ್ಲಿ ಏನಾಗ್ತದೆ, ಅವರು ಫಿಫ್ಟಿ ಪರ್ಸೆಂಟ್ ಆ ಕಡೆ ಹೋಗ್ತಾರೆ. ಇಂಟೆಲಿಜೆನ್ಸ್ ಟೀಚರ್ಸ್ ಎಲ್ಲಿರ್ತಾರೆ? ಗೌರ್ಮೆಂಟ್ ಶಾಲೆಯಲ್ಲಿ. ಹಾಗಾದರೆ ನಿಮ್ಮಲ್ಲಿ ಕೀಳರಿಮೆ ಬೇಡ. ನಾವು ಕನ್ನಡ ಮಾಧ್ಯಮದಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಕೀಳರಿಮೆ ಬೇಡ. ಏಕೆಂದರೆ ಉನ್ನತ ಹುದ್ದೆಗೆ ಹೋಗಿರುವಂಥವರೆಲ್ಲ ಸರ್ಕಾರಿ ಶಾಲೆಯಿಂದಲೇ ಹೋಗಿರುವಂಥದ್ದು. ಕನ್ನಡ ಮಾಧ್ಯಮದಲ್ಲಿ ಓದಂಥ ಮಕ್ಕಳು ಮುಂದೆ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇವತ್ತಿಗೂ ಕೂಡ ಅಲ್ವಾ? ಬೇಕಾದ್ರೆ ನಿಮ್ಮ ಟೀಚರ್ಸ್ನ ಕೇಳಿ, ಅವರೆಲ್ಲ ಗೌರ್ಮೆಂಟ್ ಶಾಲೆಯಲ್ಲೇ ಓದಿರೋದು ಅಲ್ವಾ? ಹೇಳಿದಾರ ನಿಮಗೆ? ಆದರೆ ಅನುಕೂಲದ ಕೆಲವು ಕೊರತೆಗಳು, ಅನಾನುಕೂಲ ಇರೋದ್ರಿಂದ ನಿಮ್ಮ ಪೇರೆಂಟ್ಸ್ಗಳು ಸೇರಿಸೋದಕ್ಕೆ ಹಿಂಜರಿಬೋದು. ಸಾಹಿತ್ಯ ಪರಿಷತ್ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಈ ಸಲ ಮಂಡ್ಯಕ್ಕೆ ಬಂದಿದೆ. ಮಕ್ಕಳೇ, ನೀವು ಅಂತಹ ಸಮ್ಮೇಳನಗಳಲ್ಲಿ ಭಾಗವಹಿಸಬೇಕು. ಸಮ್ಮೇಳನ ಅಂದ್ರೆ ಏನು ತಿಳ್ಕೋಬೇಕು. ಕನ್ನಡ ಸಾಹಿತ್ಯ ಪರಂಪರೆ ಉಳಿತಾ ಇರೋದು ನಮ್ಮ ಸರ್ಕಾರಿ ಶಾಲೆಯಿಂದ, ನಿಮ್ಮಂಥ ಮಕ್ಕಳಿಂದ. ಹಾಗಾಗಿ ಈ ಕನ್ನಡನ ಹಾ ಗೌರವಿಸ್ಬೇಕು, ಉಳಿಸ್ಬೇಕು. ಅದು ನಮ್ಮ ಮಾತೃಭಾಷೆ.
ವಕೀಲರಾದ ಎಂ ಗುರುಪ್ರಸಾದ್ ಮಾತನಾಡಿ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರೋದು ಹೆಮ್ಮೆಯ ವಿಷಯ. ವಿದ್ಯಾರ್ಥಿಗಳು ಪಠ್ಯದ ಜೊತೆ ಕನ್ನಡ ರಾಜ್ಯೋತ್ಸವ, ಸಾಹಿತ್ಯ ಸಮ್ಮೇಳನದಂತಹ ವಿಚಾರಗಳನ್ನು ಅಳವಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಕನ್ನಡ ಹಬ್ಬ ಎಂದರೆ ಜಗತ್ತಿನಲ್ಲಿರುವ ಎಲ್ಲ ಕನ್ನಡಿಗರು ಸೇರಿ ಮಾಡುವ ಕನ್ನಡದ ಹಬ್ಬವಾಗಬೇಕು ಎಂದರು. ಮಂಡ್ಯದಲ್ಲಿ ಮೂರು ದಿನಗಳ ಕಾಲ ನಡೆಯುತ್ತಿರುವ ಸಮ್ಮೇಳನಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂದು ಹೇಳಿದರು. ಆರೋಗ್ಯ ಚೆನ್ನಾಗಿ ಇರಬೇಕಾದ್ರೆ ಹಲ್ಲಿನ ಆರೋಗ್ಯ ಮೊದಲು ಸರಿ ಇರಬೇಕು. ಹಲ್ಲುಗಳು ಸರಿಯಾಗಿದ್ದಾಗ ಎಲ್ಲ ಬಗೆಯ ಆಹಾರ ಸೇವಿಸಲು ಸಾಧ್ಯವಾಗುತ್ತೆ ಎಂದು ತಿಳಿಸಿದರು.
ಇವತ್ತು ಬಹಳ ಸಂತೋಷ, ನಮ್ಮನೆಗೆ ಆ ಇವತ್ತು ಹಬ್ಬ ಬಂದಿದೆ. ಹಾ ಹಂಗಾಗಿ ಇಂಥ ವಿಷಯಗಳ ಬಗ್ಗೆ ನಾವು ಪಠ್ಯಕ್ರಮದ ಜೊತೆಗೆ ಇಂಥ ವಿಷಯಗಳ ಬಗ್ಗೆನೂ ನಾವು ಗಮನವನ್ನು ಕೊಡಬೇಕಾಗ್ತದೆ. ಕನ್ನಡ ರಾಜ್ಯೋತ್ಸವ ಮತ್ತೆ ಸಾಹಿತ್ಯ ಸಮ್ಮೇಳನ ಅಂದ್ರೆ ಬರೀ ಸಾಹಿತ್ಯ ಪರಿಷತ್ ಅವ್ರು ಮಾಡ್ಕೋತಾರೆ ಬಿಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಕೋತಾರೆ ಅಂತಕ್ಕಂಥದ್ದು ಆ ಹೋಗ್ಬೇಕು ಅಲ್ವಾ? ಕನ್ನಡ ಹಬ್ಬ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂತಹ ಒಂದು ಕನ್ನಡದ ಹಬ್ಬ ಆಗ್ಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಏನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸಗಳ ಕಾಲ ಏನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ಸಮ್ಮೇಳನ. ಯಾರ ಸಮ್ಮೇಳನ? ನಮ್ಮ ಮನೆಯ ಸಮ್ಮೇಳನ ಅಂತಕ್ಕಂಥದ್ದಲ್ವಾ? ನೀವೆಲ್ಲ ತಮ್ಮ ಎಲ್ಲ ಪೋಷಕರು, ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬಂದು ಆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಆಗ್ತದೆ. ಹಲ್ಲನ್ನ ಉಜ್ಜುವಂಥದ್ದಾಗ್ಬೋದು, ಬಾಯಿನ ಏನೇ ತಿಂದ್ರು ಸಹ ಪದೇ ಪದೇ ದಿನಕ್ಕೆ ಏಳೆಂಟು ಬಾರಿ ಬಾಯಿನ ಮುಕ್ಕಳಿಸುವಂಥದ್ದಾಗ್ಬೋದು, ಸಿಹಿ ಪದಾರ್ಥಗಳನ್ನ ಆದಷ್ಟು ಕಡಿಮೆ ತಿನ್ನುವಂಥದ್ದು, ಚಾಕ್ಲೇಟ್ಗಳನ್ನ ಕಡಿಮೆ ತಿನ್ನುವಂಥದ್ದು, ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ.
ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಕಾಪಾಡಿಕೊಂಡಾಗ ಮಾತ್ರ ಅವನ ವಿದ್ಯಾಭ್ಯಾಸ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಾಧ್ಯ ಎಂದು ವಿವರಿಸಿದರು.
ಪ್ರತಿಯೊಬ್ಬ ಮನುಷ್ಯನು ಆರೋಗ್ಯ ಕಾಪಾಡಿಕೊಂಡ್ರೆ ಅವನ ಜೀವನದುದ್ದಕ್ಕೂ ವಿದ್ಯಾಭ್ಯಾಸ ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೋದು. ಆರೋಗ್ಯವೇ ಭಾಗ್ಯ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಹಲ್ಲು ಚೆನ್ನಾಗಿದ್ರೆ ಮಾತ್ರ ಇವತ್ತು ಮದುವೆ ಆಗುವಂತ ಒಂದು ಯೋಗ ಬಂದಿದೆ. ಇಲ್ಲ ಅಂದ್ರೆ ಆ ಹಲ್ಲು ಅದು ಇದು ಅಂತ ಹೇಳಿ ತಾತ್ಸಾರ ಮನೋಭಾವನೆ ಜನಗಳು ತಾಳ್ತಾ ಇದ್ದಾರೆ. ಆ ದೃಷ್ಟಿಲಿ ಮೊದಲು ಯಾವುದಿಲ್ಲದೆ ಇದ್ರೂ ಕೂಡ ಹಲ್ಲುಗಳು ಚೆನ್ನಾಗಿರ್ಬೇಕು.
ಆಶ್ರಯ ಹೆಲ್ತ್ ಸೆಂಟರ್ನ ದಂತ ವೈದ್ಯರಾದ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಾತನಾಡಿ, ದಿನಕ್ಕೆರಡು ಬಾರಿ ಹಲ್ಲುಗಳನ್ನು ಶುಚಿಯಾಗಿಡುವ ಅಭ್ಯಾಸವನ್ನು ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ ಮಕ್ಕಳಲ್ಲಿ ದಂತ ಶುಚಿತ್ವ, ದಂತ ಆರೋಗ್ಯದ ಬಗ್ಗೆ ಬಾಲ್ಯದಲ್ಲೇ ಅರಿವು ಮೂಡಿಸುವ ಪ್ರಯತ್ನವನ್ನು ಪೋಷಕರು ಮಾಡಬೇಕು ಎಂದ ಅವರು, ಯಾವ ರೀತಿ ಹಲ್ಲುಗಳನ್ನು ಶುಚಿಯಾಗಿಡಬೇಕು ಎನ್ನುವ ಕುರಿತು ಮಾಹಿತಿಯನ್ನು ನೀಡಿದರು.
ಎರಡು ಬಾರಿ ಪ್ರತಿನಿತ್ಯ ಹಲ್ಲನ್ನು ಉಜ್ಜಬೇಕು, ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ.
ಹೇಗೆ ಹಲ್ಲುಜ್ಜಬೇಕು ಅದನ್ನ ತಿಳ್ಕೊಬೇಕು ನೀವು, ಅರ್ಥ ಆಯ್ತಾ? ಅಡ್ಡಡ್ಡವಾಗಿ ಬ್ರಷನ್ನು ಮಾಡಬಾರ್ದು, ಆಯಿತಾ? ಮೇಲೆ ಕೆಳಗಡೆ ವರ್ಟಿಕಲ್ ಸ್ಟ್ರೋಕ್ಸ್ ಅಂತೀವಿ, ಮೇಲೆ ಕೆಳಗಡೆ ಹಲ್ಲನ್ನು ಉಜ್ಜಬೇಕು, ಆಯಿತಾ? ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾದರೆ ಅವರು ಸುರುಳಿ ಆಕಾರದಲ್ಲಿ ಹಲ್ಲನ್ನು ಉಜ್ಬೋದು. ಮತ್ತು ಪೇಸ್ಟನ್ನ ಎಷ್ಟು ಯೂಸ್ ಮಾಡಬೇಕು ಅದು ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ. ಪೇಸ್ಟ್ನ ಜಸ್ಟ್ ಪೀನಟ್, ಒಂದು ಕಡಲೆ ಬೀಜದ ಗಾತ್ರದಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಬ್ರಷ್ ಉದ್ದಕ್ಕೂ ಪೇಸ್ಟ್ನ ಹಾಕ್ಕೊಳ್ಳೋದು ಅದರ ಅವಶ್ಯಕತೆ ಇರಲ್ಲ, ಅರ್ಥ ಆಯ್ತಾ? ಮತ್ತು ಪ್ರತಿ ಆಹಾರದ ಸೇವನೆಯ ನಂತರ ಬಾಯನ್ನು ಮುಕ್ಕಳಿಸುವ ಅಭ್ಯಾಸವನ್ನು ಇಟ್ಕೋಬೇಕು, ಅರ್ಥ ಆಯ್ತಾ? ಏನೇ ತಿಂದರು ಸ್ಕೂಲ್ನಲ್ಲಿ ಬರೀ ನೀರಿನಲ್ಲಿ ಬಾಯಿನ ಮುಕ್ಕಳಿಸಿದ್ರೆ ಸಾಕು.
ಸಹನಾ ದಂತ ಚಿಕಿತ್ಸಾಲಯದ ದಂತವೈದ್ಯರಾದ ಡಾಕ್ಟರ್ ನಿಸರ್ಗ ಅರುಣಾನಂದ್ ಮತ್ತು ಆಶ್ರಯ ಹೆಲ್ತ್ ಸೆಂಟರ್ನ ಡೆಂಟಿಸ್ಟ್ ಆದಂತಹ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಕ್ಕಳಿಗೆ ದಂತ ಚಿಕಿತ್ಸಾ ತಪಾಸಣೆಯನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜ್ಯೋತಿ ಗಿರೀಶ್, ಸಾತನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಲೀಲಾ, ಮುಖ್ಯ ಶಿಕ್ಷಕರಾದ ರಘುನಂದನ್, ಕಸ್ತೂರಿ ಸಿರಿ ಕನ್ನಡ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷೆ ಮಂಜುಳಾ ರಮೇಶ್, ಪ್ರಾಣೇಶ್, ಶಾಲಾ ಶಿಕ್ಷಕ ವೃಂದದವರು, ಶಾಲಾಭಿವೃದ್ಧಿ ಸಮಿತಿ ಸದಸ್ಯರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.